ನಮಸ್ಕಾರ ಎಲ್ರಿಗೂ, welcome back to my channel RR Creation. Hope ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಾಪಿಕನ್ನು ತೊಗೊಂಬಂದಿದ್ದೀನಿ. ಅದೇನಪ್ಪ ಅಂತಂದರೆ, ನಮ್ಮ ಕರ್ನಾಟಕ ಸರ್ಕಾರದ ಒಂದು ಗ್ಯಾರಂಟಿ ಯೋಜನೆ ಆಗಿರುವಂತಹ ಗೃಹಜ್ಯೋತಿಯ ಬಗ್ಗೆ ಒಂದು ಕ್ಲಾರಿಫಿಕೇಷನ್ ಕೊಡೋದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಮೇಯ್ನಾಗಿ ಎರಡು ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಫಸ್ಟ್ ಟಾಪಿಕ್ ಏನು ಅಂತಂದರೆ, ನಾವು ನಮಗೆ 200 ಯೂನಿಟ್ವರೆಗೂ ಕೂಡ ಉಚಿತ ಕರೆಂಟ್ ಬಿಲ್ ಅಂತ ಬಿಟ್ಟು ಇದ್ರೂ ಕೂಡ, ನಾವು ಅಪ್ಲೈ ಮಾಡಿದರೂ ಕೂಡ ನಮಗೆ ಬಿಲ್ ಬರ್ತಾ ಇದೆ ಅಂತ ಬಿಟ್ಟು ಕೆಲವರು ಕೇಳ್ತಾ ಇರ್ತೀರಲ್ಲ, ಸೊ ಅಂಥವರಿಗೆ ಯಾಕೆ ನಿಮಗೆ ಬಿಲ್ ಬರ್ತಾ ಇದೆ ಅನ್ನೋದಕ್ಕೆ ಕ್ಲಾರಿಫಿಕೇಷನ್ ಕೊಡ್ತೀನಿ. ಇದ್ರ ಜೊತೆಗೆ ಈಗ ನೆಕ್ಸ್ಟ್ ಯಾರಾದರೂ ಮನೆಗಳನ್ನು ಶಿಫ್ಟ್ ಮಾಡ್ತಾ ಇರ್ತೀರ, ಲೈಕ್ ಲೀಸ್ ಮನೆಯಿಂದ ಅಥವಾ ಬಾಡಿಗೆ ಮನೆಯಿಂದ ಇನ್ನೊಂದು ಬಾಡಿಗೆ ಮನೆಗೆ ಹೋಗ್ತಾ ಇರ್ತೀರಲ್ವ, ಸೊ ಅಂಥ ಸಮಯದಲ್ಲಿ ಅವರಿಗೆ ಯಾವ ರೀತಿ ಗೃಹಲಕ್ಷ್ಮಿ ಸ್ಕೀಮ್, ಸಾರಿ, Gruhajyothi ಸ್ಕೀಮ್ ಯಾವ ರೀತಿ ಅಪ್ಲೈ ಆಗುತ್ತೆ ಅನ್ನೋದ್ರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಹಾಗಾಗಿ ಎಲ್ಲನೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ಈ ವಿಡಿಯೋನ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ಹಾಗೆಯೇ ಮತ್ತೊಂದು ರಿಕ್ವೆಸ್ಟು, ಯಾರೆಲ್ಲ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಭೇಟಿ ಕೊಟ್ಟಿದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಉಪಯುಕ್ತವಾಗಿರುವಂತಹ ಮಾಹಿತಿಯನ್ನು ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಹಾಗಿದ್ರೆ ಫಸ್ಟ್ ಟಾಪಿಕ್ಕಿಗೆ ಬರೋ ಹಾಗಿದ್ರೆ, ಅಂದರೆ ನಮಗೆ 200 ಯೂನಿಟ್ವರೆಗೂ ಕೂಡ ಉಚಿತ ವಿದ್ಯುತ್ ಇದೆ ಅಂತ ಹೇಳ್ಬಿಟ್ಟು ಇದ್ರೂ ಕೂಡ ಯಾಕೆ ನಮಗೆ ಪ್ರತಿ ತಿಂಗಳು 50 ರೂಪಾಯಿನೋ 100 ರೂಪಾಯಿನೋ ಅಥವಾ 150 ರೂಪಾಯಿನೋ ನಮಗೆ ಯಾಕೆ ಬಿಲ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಎಷ್ಟೊಂದು ಜನರಿಗೆ ಗೊಂದಲ ಇದೆ. ಯಾಕೆ ಇದು ಗೊಂದಲ ಇದೆ ಅಂತಂದು ಹೇಳಿದರೆ, ನಿಮಗೆ ಹೇಳಿರುವಂಥದ್ದು 200 ಯೂನಿಟ್ವರೆಗೂ ಫ್ರೀ ವಿದ್ಯುತ್ತನ್ನು ಕೊಡ್ತೀವಿ ಅಂತ ಬಿಟ್ಟು, ಫ್ರೀ ಎಲೆಕ್ಟ್ರಿಸಿಟಿಯನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಈಗೇನಾಗುತ್ತೆ ಅಂತಂದರೆ, ನೀವು ಲಾಸ್ಟ್ ಇಯರ್ ಅಂದರೆ ಈ ಗೃಹಜ್ಯೋತಿ ಬರೋದಕ್ಕೂ ಮುಂಚೆ ನೀವು ಎಷ್ಟು ಯೂಸ್ ಮಾಡಿರ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಂದರೆ ಆ ವರ್ಷದ ಸರಾಸರಿಯನ್ನು ಲೆಕ್ಕ ಮಾಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ಲು, ಜನವರಿ ತಿಂಗಳಲ್ಲಿ ನೀವು 50 ಯೂನಿಟ್ ಯೂಸ್ ಮಾಡಿರ್ತೀರಾ, ಫೆಬ್ರವರಿನಲ್ಲಿ 60 ಯೂನಿಟ್ಟು, ಮಾರ್ಚಲ್ಲಿ ಮತ್ತೆ 40 ಯೂನಿಟ್ಟು. ಸೊ ಈ ರೀತಿ ಇಡೀ ವರ್ಷ ಎಷ್ಟು ಯೂನಿಟನ್ನು ಯೂಸ್ ಮಾಡಿರ್ತೀರಲ್ವ, ಸೊ ಅದರ ಸರಾಸರಿ ಲೆಕ್ಕವನ್ನು ಹಾಕ್ತಾರೆ. ಸೊ ಆ ಸರಾಸರಿ ಲೆಕ್ಕವನ್ನು ಹಾಕಿದಾಗ ಫಾರ್ ಎಕ್ಸಾಂಪಲ್ ನೀವು ಹೋದ ವರ್ಷ ಕಂಪ್ಲೀಟಾಗಿ ನೀವು 50 ಯೂನಿಟ್ ಅಂದರೆ ಸರಾಸರಿ ಆ್ಯಾವ್ರೇಜ್ ಆಗಿ 50 ಯೂನಿಟ್ ಕರೆಂಟನ್ನು ಯೂಸ್ ಮಾಡ್ತಾ ಇದ್ರಿ ಅಂತ ಅನ್ಕೋಣ. ಸೊ ಈಗ ನೀವೇನು ಮಾಡಿದ್ರಿ, ಗೃಹಜ್ಯೋತಿ ಸ್ಕೀಮ್ ಅಪ್ಲೈ ಆಗಿದೆ ಬಿಡು ಅಂತೇಳ್ಬಿಟ್ಟು ನೀವೇನಾದರೂ ಜಾಸ್ತಿ ಯೂನಿಟನ್ನು ಯೂಸ್ ಮಾಡಿದರೆ, ಲೈಕ್ ನೀವು 100 ಯೂನಿಟು 150 ಯೂನಿಟನ್ನು ಯೂಸ್ ಮಾಡಿದರೆ, ಅಲ್ಲಿ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ, ನೀವು ಏನು ಆ್ಯಾವ್ರೇಜ್ ಇತ್ತಲ್ಲ ನಿಮ್ಮದು 50 ಯೂನಿಟ್ ಫ್ರೀ ಅಂತೇಳ್ಬಿಟ್ಟು, ಸೊ 50 ಯೂನಿಟು ಪ್ಲಸ್ ಇನ್ನೊಂದು 10 ಯೂನಿಟನ್ನು ಟೋಟಲು ಒಂದು 60 ಯೂನಿಟಿಗೆ ಮಾತ್ರ ಅವರು ಫ್ರೀ ಅಂತೇಳ್ಬಿಟ್ಟು ಫಿಕ್ಸ್ ಮಾಡಿರ್ತಾರೆ. ಅಂದರೆ ಇದು ಎಲ್ರಿಗೂ ಕೂಡ ಸೇಮ್ ಆಗಿರಲ್ಲ. ಸೊ ನೀವು ಹೇಗೆ ಹೇಗೆ ಯೂಸ್ ಮಾಡಿರ್ತೀರಲ್ವ, ಸೊ ಹಿಂದೆ ಎಲ್ಲ ಯಾವ ರೀತಿ ಯೂಸ್ ಮಾಡಿರ್ತೀರಲ್ವ, ಸೊ ಅದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ. ಸೊ ಅಂಥ ಸಮಯದಲ್ಲಿ ನೀವೇನಾದರೂ ಹೋದ ವರ್ಷಕ್ಕಿಂತ ಈ ವರ್ಷ ವಿದ್ಯುತ್ತಿನ ಬಳಕೆಯನ್ನು ಜಾಸ್ತಿ ಮಾಡ್ತಾ ಇದ್ದರೆ ಅಂಥವರಿಗೆ ಇಲ್ಲಿ ಒಂದು ಕರೆಂಟ್ ಬಿಲ್ ಏನಿದೆ ಅದು ಬಂದೇ ಬರುತ್ತೆ, ಸರ್ವೇ ಸಾಮಾನ್ಯವಾಗಿ ಅದು ಬರುತ್ತೆ. ಸೊ ಈಗ ಈ ಒಂದು ಟಾಪಿಕ್ ನಿಮಗೆ ಕ್ಲಿಯರ್ ಆಯಿತು ಅಂತ ಅನ್ಕೊತೀನಿ.
ಓಕೆ, ಸೊ ಮತ್ತೆ ಹೇಳ್ತಾ ಇದ್ದೀನಿ. ಸೊ ನೀವು ಲಾಸ್ಟ್ ಇಯರ್ ಅಂದರೆ ಹೋದ ವರ್ಷ ಯಾವ ರೀತಿ ಯೂಸ್ ಮಾಡಿರ್ತೀರಲ್ವ, ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದಕ್ಕೆ ಇನ್ನೊಂದು 10 ಯೂನಿಟನ್ನು ಎಕ್ಸ್ಟ್ರಾ ಹಾಕಿಬಿಟ್ಟು ಈಗ 60 ಯೂನಿಟ್ವರೆಗೂ ನಿಮಗೆ ಫ್ರೀ ಎಲೆಕ್ಟ್ರಿಸಿಟಿಯನ್ನು ಕೊಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಜೂನ್ ತಿಂಗಳಿನಲ್ಲಿ ನೀವು 110 ಯೂನಿಟಿನ ಒಂದು ವಿದ್ಯುತ್ ಶಕ್ತಿಯನ್ನು ನೀವೇನಾದರೂ ಯೂಸ್ ಮಾಡಿದ್ರಿ ಅಂತಂದರೆ, ಸೊ ಅಲ್ಲಿ 110 ಯೂನಿಟಲ್ಲಿ ಮೈನಸ್ 60ನ್ನು ಮೈನಸ್ ಮಾಡ್ತಾರೆ. ಸೊ 60ನ್ನು ಮೈನಸ್ ಮಾಡಿದ್ರೆ ಇನ್ನು ಉಳಿಯೋದೆಷ್ಟು? 50 ಯೂನಿಟು. ಸೊ 50 ಯೂನಿಟಿನ ಹಣವನ್ನು ನೀವೇನು ಮಾಡಬೇಕಾಗುತ್ತೆ, ಪಾವತಿ ಮಾಡಬೇಕಾಗತ್ತೆ. ಸೊ ಇದೊಂದೇ ರೀಸನ್ಗೋಸ್ಕರ ಕೆಲವೊಂದಕ್ಕೆ ಎಷ್ಟೊಂದು ಜನರಿಗೆ ಇದು ಯಾಕೆ ಬಿಲ್ ಬರ್ತಾ ಇದೆ, ಯಾಕೆ ಬಿಲ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತೀರಲ್ವ, ಹಾಗಾಗಿ ಈ ಒಂದು ಕ್ಲಾರಿಫಿಕೇಷನ್ ನಿಮಗೆ ಸಿಕ್ಕಿದೆ ಅಂತ ಅನ್ಕೊತೀನಿ. ಸೊ ಈಗ ನೆಕ್ಸ್ಟ್ ಟಾಪಿಕ್ಕಿಗೆ ಹೋಗೋದಾದರೆ, ಸೊ ನೀವು ಈಗ ಲೀಸ್ ಮನೆಯಲ್ಲಿ ಇರ್ತೀರಾ ಅಥವಾ ಬಾಡಿಗೆ ಮನೆಯಲ್ಲಿ ಇರ್ತೀರಾ, ಸೊ ಅಲ್ಲಿ ನಿಮಗೆ ಆಲ್ರೆಡಿ ಝೀರೋ ಬಿಲ್ ಬರ್ತಾ ಇರುತ್ತೆ. ನೀವು ಎಕ್ಸಾಂಪಲ್ ನೀವು 50 ಯೂನಿಟ್ ಹಿಂದಿನ ವರ್ಷ ಯೂಸ್ ಮಾಡ್ತಾ ಇದ್ದರೆ ಈಗಲೂ ಕೂಡ ಅಷ್ಟೇ ಹೆಚ್ಚು ಕಮ್ಮಿ ಮಾಡ್ತಾ ಇದ್ದೀರಾ ಅಂದರೆ ನಿಮಗೆ ಝೀರೋ ಬಿಲ್ ಏನಿರುತ್ತೆ ಅದು ಬರುತ್ತೆ. ಬಟ್ ಈಗ ಹೊಸ ಅಪ್ಡೇಟ್ ಏನಾಗಿದೆ ಅಂದರೆ 22ನೇ ತಾರೀಕು, ಜೂನ್ 22ನೇ ತಾರೀಕು ಹೊಸ ಅಪ್ಡೇಟ್ ಏನಾಗಿದೆ ಅಪ್ಪ ಅಂತಂದರೆ ಎಲ್ರಿಗೂ ಕೂಡ 200ವರೆಗೂ ಫ್ರೀ ಎಲೆಕ್ಟ್ರಿಸಿಟಿ ಅನ್ನೋದು ಕೊಡೋದಿಲ್ಲ. ಈಗ ಸರ್ಕಾರ ಏನು ಮಾಡಿದೆ ಅಂತಂದರೆ, ಸೊ ಇವರಿಗೆ ಎಲ್ರದನ್ನು ಕೂಡ ಸರಾಸರಿ ಕ್ಯಾಲ್ಕುಲೇಷನ್ ಮಾಡ್ಕೊತ ಕುತ್ಕೊಳ್ಳೋಕ್ಕಾಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ಏನು ಮಾಡ್ತಾರೆ ಅಂದರೆ ಮಿನಿಮಮ್ 53 ಯೂನಿಟ್ಸ್ ಅಂದರೆ ಒಂದು 53 ಯೂನಿಟ್ವರೆಗೂ ಕೂಡ ನಿಮಗೆ ಉಚಿತ ವಿದ್ಯುತ್ ಶಕ್ತಿಯನ್ನು ಕೊಡ್ತಾ ಇದೆ. ಇದರ ಜೊತೆಗೆ +10 ಅಂದರೆ ಟೋಟಲ್ಲು 63 ಯೂನಿಟ್ವರೆಗೂ ನೀವೇನಾದರೂ ಯೂಸ್ ಮಾಡಿದ್ರೆ ನಿಮಗೆ ಯಾವುದೇ ರೀತಿಯ ಒಂದು ಹಣವನ್ನು ಪಾವತಿ ಮಾಡಬೇಕಾಗಿರಲ್ಲ. ಸೊ ನೀವೇನು ಮಾಡ್ಬೋದು ಅಂದರೆ ಝೀರೋ ಬಿಲ್ಲನ್ನು ನೀವು ಯುಟಿಲೈಸ್ ಮಾಡ್ಕೋಬೋದು. ಅಕಸ್ಮಾತ್ ನೀವು 63 ಯೂನಿಟ್ಗಿಂತ ಹೆಚ್ಚನ್ನು ನೀವು ಯೂಸ್ ಮಾಡಿದ್ರಿ ಅಂತಂದರೆ ಆಗ ಮತ್ತೆ ಒಂದು ಯೂನಿಟಿಗೆ ಎಷ್ಟು ಬೆಲೆ ಇರುತ್ತಲ್ಲ, ಸೊ ಅಷ್ಟು ಬೆಲೆಯನ್ನು ನೀವು ಒಂದು ಆ ಬೆಸ್ಕಾಮ್ ನಿಮ್ಮದು ಯಾವುದು ಎಲೆಕ್ಟ್ರಿಸಿಟಿ ಕಂಪ್ನಿ ಇರುತ್ತೋ ಅದಕ್ಕೆ ನೀವು ಕಟ್ಟಬೇಕಾಗಿರುತ್ತೆ. ಸೊ ಇದು ಒಂದು ಇವತ್ತಿನ ಲೇಟೆಸ್ಟ್ ಮಾಹಿತಿ ಅಂತಲೇ ಹೇಳ್ಬೋದು. ಓಕೆ, ಸೊ ಇಲ್ಲಿಗೆ ನಿಮಗೆ ಈ ಒಂದು ಎರಡು ವಿಷಯಗಳು ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊತೀನಿ. ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ದಯವಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸಿ. ಸೊ ಕಮೆಂಟ್ಸ್ ಮೂಲಕ ತಿಳಿಸಿದರೆ ನಾನು ನೆಕ್ಸ್ಟ್ ಏನೇನು ಕ್ಲಾರಿಫಿಕೇಷನ್ ಕೊಡಬೇಕು ಅದನ್ನೆಲ್ಲನೂ ಕೂಡ ಕೊಡ್ತಾ ಹೋಗ್ತೀನಿ. ಹಾಗೆ ನನ್ನ ಚಾನಲಲ್ಲಿ ಇನ್ನೂ ಬೇರೆ ಬೇರೆ ರೀತಿಯ ವಿಡಿಯೋಗಳು ಕೂಡ ಅವೈಲಬಲ್ ಇರುತ್ತೆ. ಹಾಗಾಗಿ ನಮ್ಮ ಚಾನಲ್ಗೆ ಭೇಟಿ ಕೊಡೋದನ್ನು ಮರಿಲೇಬೇಡಿ. ಸೊ ಇವತ್ತಿಗೆ ನಿಮಗೆ ಈ ಒಂದು ವಿಡಿಯೋಯಿಂದ ಒಂದು ಗೊಂದಲ ಅನ್ನೋದು ನಿವಾರಣೆ ಆಗಿದೆ ಅಂತ ಅನ್ಕೊತೀನಿ. Thank you for watching my video. Take care. Bye.